ಇವತ್ತು ಪತ್ರಿಕೆ ಪ್ರಕಟಣೆ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಸುಮಾರು ಎರಡು ಸಾವಿರ ವರ್ಷ ಇಸ್ವಿಯಲ್ಲಿ ಸರ್ವೆ ನಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಸ್ಲಮ್ ಬೋರ್ಡ್ ವತಿಯಿಂದ ಐವತ್ತೆಂಟು ಐವತ್ತೆರಡು ಕ್ವಾರ್ಟರ್ಸ್ಗಳು ನಿರ್ಮಾಣ ಆಗಿರ್ತವೆ.
मेरा ऊपर वो पूरा वजन होता इधर साइड पे।
ಅಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಜನ ವಾಸ ಮಾಡ್ತಿರ್ತಾರೆ. ಅವರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿರೋದಿಲ್ಲ, ಮತ್ತು ಲೈಟ್ ವ್ಯವಸ್ಥೆ ಇರೋದಿಲ್ಲ, ರೋಡ್ ವ್ಯವಸ್ಥೆ ಇರೋದಿಲ್ಲ, ಚರಂಡಿ ಒಳಚರಂಡಿ ವ್ಯವಸ್ಥೆಗಳಿರುವುದಿಲ್ಲ. ಮತ್ತು ಇಂಪಾರ್ಟೆಂಟಾಗಿ ಅಲ್ಲಿರ್ತಕ್ಕಂಥ ಜನರಿಗೆ ಹಕ್ಕು ಪತ್ರಗಳು ಇವರು ಕೊಟ್ಟಿರುವುದಿಲ್ಲ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು ವಿಷಯ ಏನಪ್ಪ ಅಂದರೆ, ಅಲ್ಲೇ ಇರ್ತಕ್ಕಂಥ ಆಶ್ರಯ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಆರುನೂರಿಂದ ಏಳ್ನೂರು ಮನೆಗಳು ಖಾಲಿ ಬಿದ್ದಿರ್ತವೆ. ಆ ಖಾಲಿ ಬಿದ್ದಿರ್ತಕ್ಕಂಥ ಮನೆಗಳಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ಏನಿಲ್ಲಿ ದುಡ್ಕೊಂಡು ಉಣಕ್ಕೆ ಬಂದಿರ್ತಾರೆ ಜನರು, ಅಂಥ ಜನರು ಸುಮಾರು ಹತ್ತು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಿರ್ತಾರೆ. ಅಂಥ ಜನರಿಗೂ ಸಹ ಯಾವುದೇ ರೀತಿಯಿಂದ ಪರಿಚಯ ಪತ್ರ ಆಗಲಿ, ಹಂಚಿಕೆ ಪತ್ರ ಆಗಲಿ, ಹಕ್ಕು ಪತ್ರಗಳಾಗಲಿ ಅವ್ರು ಕೊಟ್ಟಿರುವುದಿಲ್ಲ. ಮತ್ತು ಮೇಲ್ನೋಟಕ್ಕೆ ಆಟೋ ರಿಕ್ಷಾ ನಡೆಸ್ತಕ್ಕಂಥ ನಮ್ಮ ಆಟೋ ಡ್ರೈವರ್ಗಳಿಗಾಗಿ ಅಲ್ಲಿ ಸುಮಾರು ಹದಿನೂ ಹದಿಮೂರು ನೂರು ಮೇಲ ಪಟ್ಟಂಥ ಮನೆಗಳು ಮಾಡಿರ್ತಾರೆ. ಆ ಮನೆಗಳದಾಗೂ ಸಹ ಯಾರು ಮೂಲಭೂತ ನಿವಾಸಿಗಳು ವಾಸ ಮಾಡ್ತಾಕಿಲ್ಲ ವಾಸ ಮಾಡ್ತಾ ಇಲ್ಲ. ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಅಲ್ಲಿ ರಾತ್ರಿ ದರೋಡೆ ಆಗಿರ್ಬೋದು, ಕಳ್ಳತನಗಳಾಗಿರ್ಬೋದು, ಅವರ ಮನೆಗಳ ಮೇಲೆ ಅನ್ಯಾಯ ಆಗಿರ್ಬೋದು, ಆಗ್ತಕ್ಕಂಥ ಸಮಯದಲ್ಲಿ ಕೇಳ್ತಕ್ಕಂಥ ಒಂದು ವ್ಯವಸ್ಥೆ ಅಲ್ಲಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿನ ಸ್ಲಮ್ ಬೋರ್ಡ್ ಅಧಿಕಾರಿಗಳಿಗೂ ಮತ್ತು ಕಾರ್ಪೊರೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥ ನಮ್ಮ ಆಯುಕ್ತರಿಗೂ ನಾ ಹೇಳೋದು ಇಷ್ಟಪಡೋದೇನಪ್ಪ ಅಂದರೆ, ಅಲ್ಲಿ ನೀವು ಮೂಲಭೂತ ಸೌಕರ್ಯಗಳು ಕಲ್ಪಿಸಿಕೊಡಬೇಕು ಮತ್ತು ಕುಲಂಕುಷವಾಗಿ ಒಂದು ಸರ್ವೆ ಮಾಡಬೇಕು. ಯಾರ ಹೆಸರಿಗೆ ಎರಡೆರಡು ಮೂರು ಮೂರು ಮನೆಗಳದಾವ, ಆ ಮನೆಗಳು ಕ್ಯಾನ್ಸಲ್ ಮಾಡಬೇಕು. ಮತ್ತು ಅಲ್ಲೇ ಇರ್ತಕ್ಕಂಥ ನಿವಾಸಿಗಳಿಗೆ ಈಗೇನು ಸದ್ಯ ವಾಸ ಮಾಡಾಕತ್ತಾರ ಅಂಥವ್ರಿಗೆ ಹಂಚಿಕೆ ಪತ್ರ ಅಥವಾ ಹಕ್ಕು ಪತ್ರ ಕೊಟ್ಟು ಅವ್ರಿಗೆ ಮುಂದೆ ಸಾಗಲಿಕ್ಕೆ ಅಥವಾ ಮನೆಗಳು ರಿಪೇರಿ ಮಾಡಿಕೊಳ್ಳಿಕ್ಕೆ ಅವ್ರ ಜೀವನಕ್ಕೊಂದು ಜೀವನಕ್ಕೊಂದು ರೂಪರೇಷೆ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇನೆ. ಮತ್ತು ಎಮ್ ಎ ಏನಪ್ಪ ಅಂದರೆ, ನೀವು ಎಮ್ ಎಲ್ ಎ ಲೆಟ್ರ್ ಕೇಳಿದ್ರಿ, ಎಮ್ ಎಲ್ ಎ ಲೆಟ್ರ್ಗಳು ತಂದು ಕೊಟ್ಟಿದ್ದೇವೆ ನಿಮ್ಗೆ. ಕನೀಜ್ ಫಾತಿಮಾ ಮೇಡಮ್ ಅವರು ಸಹ ಅದಕ್ಕೆ ಭಾಳಷ್ಟು ಅನುಕೂಲ ಮಾಡಿಕೊಟ್ರು, ಎರಡೆರಡು ಸರಿ ಲೆಟರ್ ಪ್ಯಾಡ್ಗಳು ಕೊಟ್ಟರು ಅವರು. ಮತ್ತು ದಕ್ಷಿಣ ಮತಕ್ಷೇತ್ರದ ಎಮ್ ಎಲ್ ಎ ಆಗಿರ್ತಕ್ಕಂಥ ಅಲ್ಲಂ ಪ್ರಭು ಪಾಟೀಲ್ರು ಸಹ ಅದಕ್ಕೆ ತಮ್ಮ ಒಂದು ಲೆಟರ್ ಪ್ಯಾಡ್ ಕೊಡುವಂಥ ಮುಖಾಂತರ ಮತ್ತು ಲಿಸ್ಟ್ ಮಾಡಿ ಇಷ್ಟು ಜನಗಳಿಗೆ ನೀವು ಹಕ್ಕುಪತ್ರ ಕೊಡ್ರಿ ಅಂತ ಹೇಳ್ಕಿಂತ ಅನುಮೋದನೆ ನೀಡ್ತೀನಿ ಅಂತ ಸಹ ಅವ್ರು ಹೇಳಿದರು. ಆದರೂ ಸಹ ನೀ ಕಿವಿಗೆ ಹಾಕ್ಲ ಹಾಕ್ಯಕ್ಕೆ ರೆಡಿ ಇಲ್ಲ. ಆದ್ದರಿಂದ ಈ ಒಂದು ಹೋರಾಟ ಮುಂಬರ್ತಕ್ಕಂಥ ದಿನಗಳಲ್ಲಿ ಭಾಳ ಉಗ್ರವಾಗಿ ಮಾಡಲ್ಪಡ್ತದ. ಮೇ ಬಿ ಎಮ್ ಎ ಕೈ ಕೃತಕ ಶವಯಾತ್ರೆ ತಿಮ್ಮಾಪುರ ಸರ್ಕಲಿಂದ ಡಿ ಸಿ ಕಚೇರಿವರೆಗೂ ನಾವು ಮುಂಬರ್ತಕ್ಕಂಥ ದಿನಗಳು ಮಾಡ್ತೀವಿ. ಯಾಕಪ್ಪ ಅಂದರೆ ನೀವು ಮಾಡ್ತಕ್ಕಂಥ ಅನ್ಯಾಯ ಹೆಂಗಾಗಿದೆ ಅಂದರೆ ಸತ್ಯಣದ ಮುಂದೆ ಕುಂತು ನಾವು ಅತ್ತಂಗಾಗ್ಯದ. ಅದು ಕೇಳಲಿಕ್ಕಿಲ್ಲ, ಮಾತಾಡಲಿಕ್ಕಿಲ್ಲ, ಅದು ಮುಂದೆ ಎದ್ದು ಬರಲಿಕ್ಕಿಲ್ಲ. ನೀವು ಸಹ ಸತ್ಯಣದ ಪ್ರಕಾರ ಆಗಿರ್ ಇವತ್ತು ಜನರ ಕಿವಿಲಿಂದ ಎಷ್ಟೋ ಮಾತುಗಳು ಆಡಾಕತ್ತಾರ. ಅವ್ರ ಮಾತಿಗೆ ನೀವು ಉತ್ತರ ಕೊಡ್ತಾ ಇಲ್ಲ, ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ಸತ್ತಣದ ಮಾಫಿ ನೀವು ಅಲ್ಲಿ ಬಿದ್ದಿರಿ ಆಫೀಸ್ನ್ಯಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನಾರ ನೀವು ಈ ಒಂದು ಪತ್ರಿಕಾಗೋಷ್ಠಿ ನಿರ್ಲಕ್ಷ್ಯ ಮಾಡೋದಾದರೆ ಮುಂಬರ್ತಕ್ಕಂಥ ಎಲ್ಲ ಅವಹೇಳನ ಘಟನೆಗಳಿಗೆ ನೇರ ಹೊಣೆ ಕಯ್ಯೂಮ್ ಪಾಟೀಲ್ ಅವ್ರು ಆಗಿರ್ತಾರೆ ಅಂತ ಹೇಳ್ಕಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲಿ ನಾವು ಸತ್ತಿರ್ತಕ್ಕಂಥ ಹೆಣಗಳನ್ನು ಇಟ್ಕೊಂಡು ಕುಂತಾಗ ಕಾರ್ಪೊರೇಷನ್ದವ್ರು ಹೇಳ್ತಾರೆ ಇದು ನಮ್ಮ ಅಂಡರ್ ಬರೋದಿಲ್ಲ, ಪಂಚಾಯತಿದವ್ರು ಹೇಳ್ತಾರೆ ಇದು ನಮಗೆ ಹ್ಯಾಂಡ್ ಓವರ್ ಮಾಡಿಲ್ಲ. ಆ ಬಾಡಿನ ಒಯ್ದು ಸುಟ್ಟು ಅಥವಾ ಮಣ್ಣು ಮಾಡಿದ್ಮ್ಯಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ತೊಗೊಂಡಿಟ್ಟಾಗ ನಾವು ಕಾರ್ಪೊರೇಷನ್ಗೆ ಹೋದ್ರೆ ಕಾರ್ಪೊರೇಷನ್ದವ್ರು ಡೆತ್ ಸರ್ಟಿಫಿಕೇಟ್ ಕೊಡೋಂಗಿಲ್ಲ. ನೀವು ಪಂಚಾಯತಿಗೆ ಹೋಗ್ರಿ ಅಂತಾರೆ, ಪಂಚಾಯತಿಗೆ ಹೋದ್ರೆ ಪಂಚಾಯತಿದವ್ರು ಇನ್ನೂ ನಂಬಲ್ಲಿ ಸೇರ್ಪಡೆನೇ ಆಗಿಲ್ಲ, ಇದು ಅವ್ರಿಗೆ ಸೇರ್ಪಡೆ ಮಾಡಕ್ಕೆ ಹೇಳ್ರಿ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಕಾರ್ಪೊರೇಷನ್ ಮತ್ತು ಸ್ಲಮ್ ಬೋರ್ಡ್ ಎರಡರ ನಡ್ಬರ್ಕ ಫಜೀತಿ ಆಗ್ತಕ್ಕಂಥವ್ರು ಜನಸಾಮಾನ್ಯರು ಆಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತೇಳಿ ಕರ್ನಾಟಕ ಆದಿಜಾಂಬವ ಸಂಘದ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಗುಂಡೇಶಂ ಶಿವನೂರ್ ಅಂತ ನನ್ನ ಹೆಸರು.